Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ipl ಹತ್ತನೇ ಆವೃತ್ತಿ ನಲವತ್ತೆರಡನೇ ಪಂದ್ಯ ಡೆಲ್ಲಿ ಮತ್ತು ಗುಜರಾತ್ ತಂಡದ ನಡುವೆ ನಡೆಯಿತು. ಈ ಒಂದು ಪಂದ್ಯದಲ್ಲಿ ಟಾಸ್ ಅನ್ನು ಗೆದ್ದಂಥ ಡೆಲ್ಲಿ ತಂಡ ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಗುಜರಾತ್ ತಂಡ ಬ್ಯಾಟಿಂಗ್ ಅನ್ನು ಆರಂಭಿಸಿ ಇನ್ನೂರ ಎಂಟು ರನ್ಗಳ ಒಂದು ದೊಡ್ಡ ಟಾರ್ಗೆಟ್ ಅನ್ನು ಡೆಲ್ಲಿ ತಂಡಕ್ಕೆ ನೀಡುತ್ತೆ. ಆದರೂ ಡೆಲ್ಲಿ ತಂಡ ಈ ಒಂದು ಮೊತ್ತವನ್ನು ಸುಲಭವಾಗಿ ಚೇಸ್ ಮಾಡ್ತು ಅಂತಲೇ ಹೇಳ್ಬೋದು. ಗುಜರಾತ್ ಪರ dinesh karthik ಅವರು ಅರವತ್ತೈದು ಮತ್ತು ಸುರೇಶ್ ರೈನಾ ಅವರು ಎಪ್ಪತ್ತೇಳು ರನ್ಗಳನ್ನು ಬಾರಿಸಿ ಒಂದು ನೂರ ಮೂವತ್ತ್ ಮೂರು ರನ್ಗಳ ಒಂದು ಜೊತೆ ಆಟವನ್ನು ನೀಡ್ತಾರೆ. ಇದರ ಮಧ್ಯೆ dinesh karthik ಅವರ ಒಂದು ಕ್ಯಾಚ್ ಅನ್ನು ನಡೆದಂತ pat cummins ಅವರು ಒಂದು ಹೊಗಳಿಕೆಗೆ ಪಾತ್ರರಾಗ್ತಾರೆ ಅಂತ ಹೇಳ್ಬೋದು. pat cummins ಅವರ ಬೌಲಿಂಗ್ ನಲ್ಲಿ dinesh karthik ಅವರು ಕ್ಯಾಚ್ ಅನ್ನು ಇಡ್ತಾರೆ. ಈ ಒಂದು ಕ್ಯಾಚ್ ಅನ್ನ ಮಿಡ್ ಆಫ್ ನಲ್ಲಿ ಫೀಲ್ಡಿಂಗ್ ಅನ್ನ ಮಾಡ್ತಿದ್ದಂತ ಆಂಡರ್ಸನ್ ಅವರು ತಮ್ಮ ತಲೆಯ ಮೇಲೆ ಬರ್ತಿದ್ದ ಚೆಂಡನ್ನ ಕೊನೆಯ ಕ್ಷಣದಲ್ಲಿ ಎಗರಿ ಎಡಗೈನಲ್ಲಿ ಹಿಡಿದು ಎಲ್ಲರಲ್ಲೂ ಒಂದು ಅಚ್ಚರಿಯನ್ನ ಮೂಡಿಸ್ತಾರೆ. ಒಂದು ರೀತಿ dinesh karthik ಅವರು ಒಂದು ಕ್ಷಣ ನಂಬಲೇ ಇಲ್ಲ, ಅವರು ಔಟ್ ಆಗ್ಬಿಟ್ಟೆ ಅಂತ. ಆದ್ರೆ ಕೊನೆಗೆ ಎಲ್ಲರೂ ಒಂದು ಆಂಡರ್ಸನ್ ಅವರ ಒಂದು ಕ್ಯಾಚ್ ಅನ್ನ ಕ್ಯಾಚಿನ ಒಂದು ಕೌಶಲ್ಯಕ್ಕೆ ತಲೆಬಾಗ್ತಾರೆ. ಒಂದು ರೀತಿ ಆ ಪಂದ್ಯದ ಒಂದು ಬೆಸ್ಟ್ ಕ್ಯಾಚ್ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಆಂಡರ್ಸನ್ ಅವರ ಒಂದು ರೋಚಕ ಕ್ಯಾಚ್ನ ಬಗ್ಗೆ? ಕೆಲ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.